ನಮಸ್ಕಾರ. SSLC ಪರೀಕ್ಷೆ 2 2025ರ ಸಿದ್ಧತೆ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಪರೀಕ್ಷೆ 2ಕ್ಕಾಗಿ ನಾವು ಪ್ರತಿದಿನ ಸಿದ್ಧತೆಯನ್ನ ಮಾಡ್ಕೊಂಡು ಬರ್ತಾ ಇರುವಂತದ್ದಾಗಿದೆ. ಈ ಒಂದು ದಿನದಲ್ಲಿ ಭಾರತ ನಕಾಶೆಯಲ್ಲಿ ಕೇಳಬಹುದಾಗಿರುವಂತಹ ಪ್ರಮುಖವಾಗಿರುವಂತಹ ಸ್ಥಳಗಳನ್ನ ಹೇಗೆ ಗುರುತಿಸುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. 38ನೇ ಪ್ರಶ್ನೆ ಇರುವಂತದ್ದು ಈ ಒಂದು ಭಾರತ ನಕಾಶೆಯಲ್ಲಿ ಸ್ಥಳಗಳನ್ನು ಗುರುತಿಸುವುದಕ್ಕೆ ಸಂಬಂಧಿಸಿದಂತೆ ಕೇಳುವಂತದ್ದಾಗಿರುತ್ತದೆ. ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಪ್ರಾಕ್ಟೀಸ್ ಮಾಡಿಕೊಂಡಿದ್ದೆ ಆದಲ್ಲಿ ಕೇಳಿರುವಂತಹ ಸ್ಥಳಗಳನ್ನ ಗುರುತಿಸುವುದಕ್ಕೆ ಅನುಕೂಲವಾಗುವಂತದ್ದಾಗಿರುತ್ತೆ. ಪರೀಕ್ಷಾ ಸಿದ್ಧತೆಗಾಗಿ ನಾವು ಈಗಾಗಲೇ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಹೇಗೆ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದು ಮತ್ತು ಕಳೆದ ಒಂದು ಸಾಲಿನಲ್ಲಿ ನಡೆದಿರುವಂತಹ ಪರೀಕ್ಷೆಯಲ್ಲಿ ಕೇಳಿರುವಂತಹ ಕೆಲವೊಂದು ಪ್ರಮುಖ ಪ್ರಶ್ನೆಗಳನ್ನ ಮತ್ತೆ ಈ ಬಾರಿ ಕೇಳುವಂತ ಸಾಧ್ಯತೆ ಇರುವಂತಹದ್ದನ್ನ ಪ್ರಾಕ್ಟೀಸ್ ಮಾಡಿಕೊಂಡು ಬಂದಿರುವಂತದ್ದು ಆಗಿದೆ. ಒಂದು ವೇಳೆ ಆ ವಿಡಿಯೋಗಳನ್ನ ನೀವು ವೀಕ್ಷಿಸದೇ ಇದ್ದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ನೀವು ಪರೀಕ್ಷೆಗೆ ಸಿದ್ಧತೆಯನ್ನ ಮಾಡ್ಕೊಳ್ಬಹುದಾಗಿರುವಂತದ್ದು. ಪರೀಕ್ಷೆ 2ಕ್ಕಾಗಿ ಸಮಾಜ ವಿಜ್ಞಾನದಲ್ಲಿ ಕೇಳುವಂತಹ ಭಾರತ್ ನಕಾಶೆಯಲ್ಲಿನ ಸ್ಥಳಗಳನ್ನ ಈಗ ಪ್ರಾಕ್ಟೀಸ್ ಮಾಡಿಕೊಂಡು ಬರೋಣ. ಈಗಾಗಲೇ ಡೇ 1 ಅನ್ನು ಸಹ ಕೆಲವೊಂದಿಷ್ಟು ಅಂಶಗಳನ್ನ ಪ್ರಾಕ್ಟೀಸ್ ಮಾಡಿಕೊಂಡು ಬಂದಿರುವಂತದ್ದಾಗಿದೆ. ಡೇ 2 ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು ಸ್ಥಳಗಳನ್ನ ಗುರುತಿಸಿಕೊಂಡು ಬರೋಣ. 6ನೇ ವಿಭಾಗದಲ್ಲಿ ಒಂದು ಪ್ರಶ್ನೆ ಇರುವಂತದ್ದು 38ನೇ ಪ್ರಶ್ನೆ ಏನಿರುತ್ತೆ, ನಿಮಗೆ ನೀಡಿರುವ ಭಾರತ ನಕ್ಷೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದರೂ 5 ಗುರುತಿಸಿ ಅಂತ ಹೇಳಿ ಕೇಳಿರುವಂತದ್ದು. 7 ಸ್ಥಳಗಳನ್ನು ಕೊಟ್ಟಿರ್ತಾರೆ, ಅವುಗಳಲ್ಲಿ ಯಾವುದಾದರೂ 5 ಗುರುತಿಸಬೇಕಾಗಿರುವಂತದ್ದು. ನೀವು ಈ ಒಂದು ವಿಡಿಯೋದಲ್ಲಿ ಇರುವಂತಹ ಎಲ್ಲ ಸ್ಥಳಗಳನ್ನ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಪರೀಕ್ಷೆಯಲ್ಲಿ ಕೇಳಿದಾಗ ಯಾವುದಾದ್ರೂ 5 ಸ್ಥಳಗಳನ್ನ ಗುರುತಿಸುವಂತದ್ದು ಬಹಳ ಪ್ರಮುಖವಾಗಿರುವಂತದ್ದು. ನಿಮಗೆ ಯಾವ್ದು ಸುಲಭ ಅನಿಸ್ತದೋ ಆ ಸುಲಭ ಅನಿಸಿರುವಂತದ್ದು ಅಕ್ಯುರೇಟ್ ಆಗಿರುವಂತಹ ಸ್ಥಳಗಳನ್ನ ಗುರುತಿಸಬೇಕಾಗಿರುವಂತದ್ದಾಗಿರ್ತದೆ. ಈ ಒಂದು ಸ್ಥಳಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಮೊದಲನೇದಾಗಿ ಗೋವಿಂದ ಸಾಗರ ಜಲಾಶಯ, ನರ್ಮದಾ ನದಿ, ಬಿಹಾರದ ಕಣ್ಣೀರ್ ನದಿ, ದಾಮೋದರ್ ನದಿ, ಒಡಿಸ್ಸಾದ ಕಣ್ಣೀರಿನ ನದಿ ಅಥವಾ ಹಿರಾಕುಡ್ ಯೋಜನೆ, ನಾಗಾರ್ಜುನ ಸಾಗರ, ತುಂಗಭದ್ರಾ ನದಿ ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ, ಬಸವಸಾಗರ ಜಲಾಶಯ, ಇವುಗಳಿಗೆ ಸಂಬಂಧಿಸಿದಂತೆ ಯಾವುದಾದ್ರೂ ಪ್ರಶ್ನೆ ಕೇಳಬಹುದಾಗಿರುವಂತದ್ದು. ಇಲ್ಲಿ ಸ್ವಲ್ಪ ಅಪ್ಲೈಡ್ ಆಗಿರುವಂತಹ ಪ್ರಶ್ನೆ ಕೇಳುವಂತ ಸಾಧ್ಯತೆ ಇರುವಂತದ್ದು. ಇಲ್ಲಿ ಗೋವಿಂದ ಸಾಗರ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಗೋವಿಂದ ಸಾಗರ ಜಲಾಶಯ ಯಾವುದಕ್ಕೆ ಕರೆಯುವಂಥದ್ದು? ಬಾಕ್ರಾ ನಂಗರ ಅಥವಾ ಸಟ್ಲಜ್ ನದಿಗೆ ನಿರ್ಮಾಣ ಮಾಡಿರುವಂತಹ ಜಲಾಶಯದ ನೀರಿನ ಭಾಗಕ್ಕೆ ಗೋವಿಂದ ಸಾಗರ ಅಂತ ಹೇಳಿ ಕರೆಯುವಂಥದ್ದು. ಇವು ಎರಡನ್ನು ನೀವು ಗಮನಿಸಿಕೊಳ್ಳಿ. ಇಲ್ಲಿ ನಾವು ಎ ಅಂತ ಕೊಟ್ಟಿರುವಂತದಕ್ಕೆ ಗೋವಿಂದ ಸಾಗರ ಜಲಾಶಯ ಅಂತ ಕೊಟ್ಟಿದ್ದೇವೆ. ಇಲ್ಲಿ ಬರ್ದಿರುವಂತದ್ದು ಬಾಕ್ರಾ ನಂಗಲ್ ಅಥವಾ ಸಟ್ಲಜ್ ನದಿ ಅಂತ ಹೇಳಿ ಬರ್ದಿರುವಂತದನ್ನ ನೀವು ಗಮನಿಸಬಹುದು. ಪ್ರಾಕ್ಟೀಸ್ಗಾಗಿ ಈ ರೀತಿಯಾಗಿ ಬರೆದಿರುವಂತದ್ದು. ಅಲ್ಲಿ ಯಾವುದು ಹೆಸರಿನಿಂದ ಕೇಳಿರ್ತಾರೆ ಅದೇ ಹೆಸರಿನಿಂದ ಗುರುತಿಸಿ. ಆದ್ರೆ ಅಧ್ಯಯನ ಮಾಡುವಾಗ ಇದಕ್ಕೆ ಏನ್ ಹೆಸರಿನಿಂದ ಮತ್ತೆ ಮತ್ತೆ ಕರೆಯುವಂಥದ್ದು ಆಗಿದೆ ಅನ್ನೋದನ್ನು ಸಹ ನೀವು ತಿಳಿದುಕೊಂಡಿರ್ಬೇಕಾಗಿರುವಂಥದ್ದು. ನೀವೊಂದು ಭಾರತ ನಕಾಶೆಯಲ್ಲಿ ಎಲ್ಲ ಸ್ಥಳಗಳನ್ನ ಪ್ರತಿದಿನ ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಪರೀಕ್ಷೆಯಲ್ಲಿ ಕೇಳಿದಾಗ ಗುರುತಿಸುವುದಕ್ಕೆ ಅನುಕೂಲ ಆಗುವಂಥದ್ದು.
ಇನ್ನು ಎರಡನೆಯದು ನರ್ಮದಾ ನದಿ ಕೇಳಿರುವಂಥದ್ದು. ನರ್ಮದಾ ನದಿ ಇಲ್ಲಿರುವಂಥದ್ದು ಆಗಿರುವಂತದ್ದಾಗಿದೆ. ಸರಿಸುಮಾರು ಭಾರತದ ಮಧ್ಯ ಭಾಗದಲ್ಲಿ ಬರುವಂತ ನದಿ ಈ ಒಂದು ನರ್ಮದಾ ನದಿ ಆಗಿರುವಂಥದ್ದು. ಇದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನೀವು ಗುರುತಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಬಿಹಾರದ ಕಣ್ಣೀರ್ ನದಿ ಕೇಳಿರುವಂಥದ್ದು. ಈ ಒಂದು ಕೋಸಿ ನದಿ ಇರುವಂಥದ್ದು ಬಿಹಾರದ ಕಣ್ಣೀರಿನ ನದಿ ಆಗಿರುವಂತದ್ದಾಗಿರ್ತದೆ. ಹಾಗಾಗಿ ಇಲ್ಲಿ ಈ ಒಂದು ನದಿಗೆ ಸಂಬಂಧಿಸಿದಂತೆ ಗುರುತಿಸುವುದನ್ನ ಅಭ್ಯಾಸ ಮಾಡಿಕೊಳ್ಳುವುದು. ಇನ್ನು ಡಿ ಇರುವಂತದ್ದು ದಾಮೋದರ್ ನದಿ ಆಗಿರುವಂಥದ್ದು. ಬಂಗಾಳದ ಕಣ್ಣೀರಿನ ನದಿ ಇದಾಗಿರುವಂಥದ್ದು. ದಾಮೋದರ್ ನದಿಯನ್ನ ಇಲ್ಲಿ ಗುರುತಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಒರಿಸ್ಸಾದ ಕಣ್ಣೀರ್ ನದಿ ಅಥವಾ ಹಿರಾಕುಡ್ ಯೋಜನೆ ಇರುವಂತದ್ದು ಯಾವುದು? ಮಹಾನದಿ ಇರುವಂತದ್ದು. ಒರಿಸ್ಸಾದ ಕಣ್ಣೀರ್ ನದಿ ಅಥವಾ ಹಿರಾಕುಡ್ ಯೋಜನೆ ಇಲ್ಲಿರುವಂತದ್ದನ್ನ ನೀವು ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂತದ್ದು. ಇನ್ನು ನಾಗಾರ್ಜುನ ಸಾಗರ ಕೃಷ್ಣಾ ನದಿ ಇರುವಂತದ್ದು, ಈ ಒಂದು ಡ್ಯಾಮ್ ಇರುವಂತದ್ದು ನಾಗಾರ್ಜುನ ಸಾಗರ ಆಗಿರುವಂತದ್ದಾಗಿದೆ. ಇನ್ನು ತುಂಗಭದ್ರಾ ನದಿ ಪಂಪ ಸಾಗರ ಅಂತ ಹೇಳಿ ಕರೆಯುವಂಥದ್ದು. ಈ ಕರ್ನಾಟಕದಲ್ಲಿ ಬರುವಂತಹ ಈ ಒಂದು ಡ್ಯಾಮ್ಗೆ, ಹಿನ್ನೀರಿನ ಜಲಾಶಯಕ್ಕೆ ಪಂಪ ಸಾಗರ ಅಂತ ಹೇಳಿ ಕರೆಯುವಂತದ್ದಾಗಿದೆ. ಇನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಅಥವಾ ಬಸವಸಾಗರ ಜಲಾಶಯ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಕರೆಯುವಂತದ್ದಾಗಿದೆ. ಇಲ್ಲಿ 7 ಸ್ಥಳಗಳನ್ನು ಕೊಡುವಂತದ್ದಾಗಿರ್ತದೆ. ನಾವು ಪ್ರಾಕ್ಟೀಸ್ ಆಗಿ ಇನ್ನೂ ಒಂದು ಸ್ಥಳವನ್ನು ಸಹ ಎಕ್ಸ್ಟ್ರಾ ಸೇರಿಸ್ಕೊಂಡು ಬಂದಿರುವಂತದ್ದು ಕೃಷ್ಣಾ ಮೇಲ್ದಂಡೆ ಯೋಜನೆ ಆಗಿರುವಂತದ್ದು ಆಗಿದೆ, ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ, ಬಸವಸಾಗರ ಜಲಾಶಯ ಅಂತ ಹೇಳಿ ಕರೆಯುವಂಥದ್ದು. ಈ ರೀತಿಯಾಗಿ ಈ ಒಂದು ಭಾರತ ನಕಾಶೆಯಲ್ಲಿ ಕೆಲವೊಂದು ಪ್ರಮುಖ ಸ್ಥಳಗಳನ್ನ ಇಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾ ಇರುವಂತದ್ದಾಗಿದೆ. ಇವುಗಳನ್ನೆಲ್ಲ ನೀವು ಗುರುತಿಸಿ ಪ್ರತಿದಿನ ಇವುಗಳನ್ನ ನೋಡಿಕೊಳ್ತಾ ಇರಿ. ಯಾವ ಒಂದು ಸ್ಥಳದ ಮೇಲೆ ಪ್ರಶ್ನೆ ಕೇಳ್ತಾರೋ ಅದನ್ನು ಉತ್ತರಿಸುವುದಕ್ಕೆ ನಿಮಗೆ ಅನುಕೂಲವಾಗುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ವೀಕ್ಷಣೆ ಮಾಡಿ. ಪರೀಕ್ಷೆಗಾಗಿ ಸಿದ್ಧತೆ ಮಾಡಿಕೊಂಡು ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಿ. ನಿಮಗೆ ಶುಭವಾಗಲಿ. ಧನ್ಯವಾದಗಳು.